ದೀಪಾವಳಿ ಹಬ್ಬದಲ್ಲಿ ಸಿಹಿ ವಿತರಿಸುವ ಮೂಲಕ ನಮ್ಮ ಬಂಧು ಮಿತ್ರರೊಂದಿಗೆ ಹಬ್ಬದ ಸಂಭ್ರಮವನ್ನು ಹಂಚಿಕೊಳ್ಳುತ್ತೇವೆ. ಈ ಸ್ಪೆಷಲ್ ಮೂಮೆಂಟನ್ನು ಇನ್ನಷ್ಟು ಸಂತಸಭರಿತವಾಗಿ ಮಾಡಲು ರಾಜ್ಯದ ಪ್ರತಿಷ್ಠಿತ ಬಿಗ್ ಮಿಶ್ರಾ ಪೇಡಾ ಸಂಸ್ಥೆಯು ಹೊಸ ಸಿಹಿ ಪ್ಯಾಕ್ಗಳನ್ನು ಬಿಡುಗಡೆ ಮಾಡುವ ಮೂಲಕ ದೀಪಾವಳಿ ಸಂಭ್ರಮವನ್ನು ಇಮ್ಮಡಿಗೊಳಿಸಿದೆ.
ಹೌದು, ದೀಪಾವಳಿ ಹಬ್ಬದಲ್ಲಿ ಬಂಧು ಮಿತ್ರರಿಗೆ ಸಿಹಿ ಸಂಭ್ರಮವನ್ನ ನೀಡಲು ರಾಜ್ಯದ ಪ್ರಸಿದ್ಧ ಖಾದ್ಯ ತಯಾರಿಕಾ ಸಂಸ್ಥೆ ಬಿಗ್ ಮಿಶ್ರಾ ಪೇಡಾವು ಹೊಸ ಸಿಹಿ ಪ್ಯಾಕ್ಗಳನ್ನು ಬಿಡುಗಡೆ ಮಾಡಿದೆ. ಈ ಸ್ಪೆಷಲ್ ಸಿಹಿ ಪ್ಯಾಕೆಟ್ಗಳನ್ನು ಕುಮಟಾ ಪಟ್ಟಣದ ಗುಡಗಾರಗಲ್ಲಿಯ ವಾಳ್ಕೆ ಎಂಟರ್ಪ್ರೈಸಸ್ ಹಾಗೂ ಹೊನ್ಮಾವ್ ಕ್ರಾಸ್ನ ವೈಶ್ಯವಾಣಿ ಬಿಲ್ಡಿಂಗ್ನಲ್ಲಿರುವ ವಾಳ್ಕೆ ಏಜೆನ್ಸೀಸ್ನಲ್ಲಿ ಗ್ರಾಹಕರು ಖರೀದಿಸಬಹುದಾಗಿದೆ. ಬಿಗ್ ಮಿಶ್ರಾ ಪೇಡಾ ಸಂಸ್ಥೆ ತನ್ನ ಉತ್ಕೃಷ್ಟ ಗುಣಮಟ್ಟದ ತಿನಿಸುಗಳು ಮತ್ತು ವೈವಿಧ್ಯಮಯ ಆಯ್ಕೆಗಳ ಕಾರಣದಿಂದ ದೇಶಾದ್ಯಂತ ಪ್ರಸಿದ್ಧಿಯಾಗಿದ್ದು, ಕುಮಟಾದಲ್ಲೂ ಜನಮನ್ನಣೆ ಗಳಿಸಿದೆ. ಬಿಗ್ ಮಿಶ್ರಾ ಪೇಡಾ ದೀಪಾವಳಿಗೆ ಗಿಫ್ಟ್ ಪ್ಯಾಕ್ಗಳು ಮತ್ತು ಸೆಲೆಬ್ರೇಷನ್ ಪ್ಯಾಕ್ಗಳು ಸೇರಿದಂತೆ ಹಲವಾರು ಆಯ್ಕೆಗಳನ್ನು ಗ್ರಾಹಕರಿಗೆ ಒದಗಿಸಿದೆ. ಸ್ವೀಟ್ಸ್, ಚಾಟ್ಸ್, ಕಾಜು ಮಿಕ್ಸ್, ಮಾವು ಮಿಕ್ಸ್, ಬೆಂಗಾಲಿ ಸ್ವೀಟ್ಸ್ ಸೇರಿದಂತೆ ಹಲವಾರು ಬೇಕರಿ ತಿಂಡಿ ತಿನಿಸುಗಳು ಆಕರ್ಷಕ ದರದಲ್ಲಿ ಲಭ್ಯವಿದೆ. ಹುಟ್ಟುಹಬ್ಬದ ಕೇಕ್, ಪನೀರ್, ಜೇನುತುಪ್ಪದಿಂದ ತಯಾರಿಸಿದ ಬಕ್ಲವ್, ಸಮೋಸ ಸೇರಿದಂತೆ ವಿವಿಧ ಖಾದ್ಯಗಳು ಸಿಗುತ್ತವೆ. ಈ ಸಂಸ್ಥೆಯ ಅಧಿಕೃತ ವಿತರಕರಾದ ಕಿಶನ್ ವಾಳ್ಕೆ ಅವರು ಕಳೆದ ಹಲವು ವರ್ಷಗಳಿಂದ ಉತ್ತಮ ಮತ್ತು ಗುಣಮಟ್ಟದ ತಿಂಡಿ ತಿನಿಸುಗಳನ್ನು ಗ್ರಾಹಕರಿಗೆ ಪೂರೈಸುತ್ತಾ ಬರುತ್ತಿದ್ದಾರೆ. ವಿಶ್ವಾಸಭರಿತ ಸೇವೆಗೆ ಇನ್ನೊಂದು ಹೆಸರೇ ವಾಳ್ಕೆ ಏಜೆನ್ಸೀಸ್ ಮತ್ತು ವಾಳ್ಕೆ ಎಂಟರ್ಪ್ರೈಸಸ್ ಆಗಿದೆ. ಗ್ರಾಹಕರಿಗೆ ತ್ವರಿತವಾಗಿ ಸಿಗುವಂತೆ ಸಂಸ್ಥೆ ಮುಂಚಿತ ಆರ್ಡರ್ ಬುಕಿಂಗ್ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿದೆ. ಕುಮಟಾ ಪಟ್ಟಣದ ಗುಡಗಾರಗಲ್ಲಿಯ ವಾಳ್ಕೆ ಎಂಟರ್ಪ್ರೈಸಸ್ ಹಾಗೂ ಹೊನ್ಮಾವ್ ಕ್ರಾಸ್ನ ವೈಶ್ಯವಾಣಿ ಬಿಲ್ಡಿಂಗ್ನಲ್ಲಿರುವ ವಾಳ್ಕೆ ಏಜೆನ್ಸೀಸ್ನಲ್ಲೂ ಬಿಗ್ ಮಿಶ್ರಾ ಸಂಸ್ಥೆಯ ಎಲ್ಲ ಉತ್ಪನ್ನಗಳು ಲಭ್ಯವಿದೆ. ಈ ಬಾರಿಯ ದೀಪಾವಳಿ ಹಬ್ಬವನ್ನು ಬಿಗ್ ಮಿಶ್ರಾ ಪೇಡಾ ಸಂಸ್ಥೆಯ ವಿವಿಧ ಆಹಾರ ಉತ್ಪನ್ನಗಳನ್ನು ಖರೀದಿಸುವ ಮೂಲಕ ಆಚರಿಸಿ. ಹೆಚ್ಚಿನ ಮಾಹಿತಿ ಮತ್ತು ಸ್ವೀಟ್ಸ್ ಆರ್ಡರ್ ಬುಕಿಂಗ್ ಮಾಡಲು ಇಂದೇ ಸಂಪರ್ಕಿಸಿ ಒಂಬತ್ತು ನಾಲ್ಕು ಎಂಟು ಒಂದು ಸೊನ್ನೆ ಐದು ಮೂರು ಸೊನ್ನೆ ಒಂಬತ್ತು ಒಂಬತ್ತು ಮತ್ತು ಎಂಟು ಒಂದು ಒಂಬತ್ತು ಏಳು ಮೂರು ಐದು ಒಂದು ಒಂದು ಒಂಬತ್ತು ನಾಲ್ಕು. Canara Plus News, Kumta.